Hello guys, welcome back to ಇನ್ನೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಎಲ್ಲ ಕನ್ನಡ ತಾಯಿ ಮಕ್ಳಿಗೂ Pradeep Kannadiga ಮಾಡೋ ನಮಸ್ಕಾರಗಳು. ಗೈಸ್, ನಾನು ಬಂದು ಇವಾಗ ಬುದ್ಧ ಮುಂದೆ ಕೂತಿದ್ದೀನಿ. ಇಲ್ಲಿ ಬುದ್ಧ ವಿಗ್ರಹ ಇದೆ ನೋಡಿ ಗೈಸ್. ಈ ಬುದ್ಧ ವಿಗ್ರಹ ಲಾಸ್ಟ್ ಟೈಮು ನಮ್ಮ ಗಾರ್ಡನ್ ಅವ್ನು ಬಂದ್ಬಿಟ್ಟು ಬುದ್ಧ ವಿಗ್ರಹನ ವಾಶ್ ಮಾಡ್ತಾ ಇದ್ದ. ಅವನ ಜೊತೆ ಇಲ್ಲಿ ನಾನು ಮಾತಾಡ್ಕೊಂಡು ನಿಂತಿದ್ದೆ. ಆ ವಿಡಿಯೋ ಯೂಟ್ಯೂಬಲ್ಲಿ ಹಾಕಿದ್ದೀನಿ ನೋಡಿ, ಟೂ ತ್ರೀ ಡೇಸ್ ಬ್ಯಾಕ್ ಹಾಕಿದ್ದೀನಿ. ಆ ವಿಡಿಯೋ ಹಾಕಿದ ಟೈಮಲ್ಲಿ ನಮಗೆ ಇಲ್ಲಿ ನಮ್ಮ ಬಿಲ್ಡಿಂಗ್ ಸೆಕ್ಯೂರಿಟಿ ಇದಾರಲ್ಲ, ಸೆಕ್ಯೂರಿಟಿ ಫೀಲ್ಡ್ ಆಫೀಸರ್ ಒಬ್ಬರು ಬಂದರು. ನಾನು ಗಾರ್ಡನ್ ಹತ್ರ ಮಾತಾಡ್ಕೊಂಡು ನಿಂತಿರ್ಬೇಕಾದ್ರೆ ಸೆಕ್ಯೂರಿಟಿ ಫೀಲ್ಡ್ ಆಫೀಸರ್ ಒಬ್ಬರು ಬಂದ್ಬಿಟ್ಟು ನನ್ನ ಕೇಳಿದ್ರು, ಬುದ್ಧನ ತಲೆ ಮೇಲೆ ಇರೋದೇನು ಗೊತ್ತಾ ನಿನಗೆ ಅಂತ ನನ್ನ ಕೇಳಿದ್ರು ಗೈಸ್. ಸೀರಿಯಸ್ ಆಗಿ ನನಗಂತೂ ಗೊತ್ತಿರಲಿಲ್ಲ. ನಾನು ಅವ್ರ ಕ್ವಶನ್ ಕೇಳಿದಾಗ ನಾನು ಏನಂತ ಹೇಳಿದೆ ಅಂದರೆ, ಇಲ್ಲಿ ಅದು ಬುದ್ಧ ತಪಸ್ಸು ಕೂತಿರ್ತಾರಲ್ಲ, ಅವಾಗ ಆ ಥರ ಕೂದಲೆಲ್ಲ ಆ ಥರ ಇದಾಗ್ಬಿಟ್ಟೈತೆ, ರೌಂಡ್ ರೌಂಡ್ ಶೇಪಲ್ಲಿ ಇದಾಗ್ಬಿಟ್ಟೈತೆ ಅಂತಲೇ ನಾನು ಅವ್ರಿಗೆ ಆನ್ಸರ್ ಮಾಡಿದೆ. ಅವ್ರು ಹೇಳಿದ್ರು, ಇಲ್ಲ ಇಲ್ಲ ನೀ ಕರೆಕ್ಟಾಗಿ ಹೇಳು, ತಿಳ್ಕೊಂಡಿರ್ತೀಯ ಅಂತ ನನ್ನ ಕೇಳಿದ್ಕೆ ನಾನು ಹೇಳ್ದೆ, ಇಲ್ಲ ಅಣ್ಣ ಅದೇನೆ ಮೋಸ್ಟ್ಲಿ ತಪಸ್ಸು ಕೂತ್ಕೊಂಡಿದ್ರಲ್ಲ ಆ ಟೈಮಲ್ಲಿ ಏನಾದರೂ ಅವ್ರಿಗೆ ಇವಾಗ ತಪಸ್ಸಲ್ಲಿದ್ರಲ್ಲ ಸ್ನಾನ ಮಾಡ್ದೇನೆ ಆ ಥರ ಏನಾನ ಕೂದಲು ಇದಾಗಿರ್ಬೋದೇನೋ ಅಂದ್ಬಿಟ್ಟು ನಾನು ಆ ಸೆಕ್ಯೂರಿಟಿ ಸೂಪರ್ ಫೀಲ್ಡ್ ಆಫೀಸರ್ಗೆ ನಾನು ಹೇಳ್ದೆ ಗೈಸ್. ಬಟ್ ಅವ್ರು ನನಗೆ ಹೇಳಿದ್ರು, ಅಲ್ಲ ಅಲ್ಲಪ್ಪ, ಅದು ಬಂದು ಶಂಖ ಹುಳ, ನಮ್ಮ ನಮ್ಮ ಸೈಡು ನಾವು ಶಂಖ ಹುಳ ಅಂತೀವಿ, ಅಂದರೆ ಬಸವನ ಹುಳ ಬರ್ತದಲ್ಲ ಗೈಸ್, ಆ ಹುಳ ಕುತ್ಕೊಂಡಿರೋದಂತೆ. ಅದು ಯಾಕೆ ಏನು ಅಂತಂದರೆ ಅವ್ರು ಹೆಂಗೆ ಹೇಳಿದ್ರು ಅಂತಂದರೆ, ಬುದ್ಧ ಬಂದು ತಪಸ್ಸು ಕುತ್ಕೊಳಕ್ ಹೋಗ್ಬೇಕಾದ್ರೆ ಅವ್ರ ಗುರುಗಳು ಹೇಳ್ದಾಗ ಅವ್ರ ಕೂದಲೆಲ್ಲ ತೆಗ್ಸಿ ಆಮೇಲೆ ಹೋಗಿ ಒಂದು ಮರದ ಕೆಳಗಡೆ ಕುತ್ಕೊಂಡ್ರಂತೆ. ಬೋಧಿ ವೃಕ್ಷದ ಮರದ ಕೆಳಗಡೆ ಕುತ್ಕೊಂಡಾಗ ಅವ್ರಿಗೆ ಫುಲ್ಲು ಬಿಸಿಲು ಬೀಳ್ತೈತಂತೆ. ಬಿಸಿಲು ಬೀಳ್ಬೇಕಾದ್ರೆ ಅದ್ರ ಕೂದಲು ತೆಗ್ಸಿದ್ರಲ್ಲ, ಆ ಫುಲ್ಲು ಹೀಟ್ಗೆ ಬಿಸಿಗೆ ಆ ಹುಳ ಅದನ್ನ ನೋಡ್ಬಿಟ್ಟು ಆ ಶಂಖ ಹುಳ ಬಂದು ಒಂದು ಹುಳ ಆ ಬುದ್ಧವ್ರ ತಲೆ ಮೇಲೆ ಕುತ್ಕೊಂಡಂತೆ, ಭಗವಾನ್ ಬುದ್ಧನ ಮೇಲೆ ಕುತ್ಕೊಂಡಂತೆ. ಅದು ಕುತ್ಕೊಂಡ್ಮೇಲೆ ಅದನ್ನ ನೋಡಿ ಇನ್ನ ಬೇರೆ ಹುಳಗಳು ಅದು ಕುತ್ಕೊಂಡಿರೋದನ್ನ ನೋಡಿ ಬಂದು ಕುತ್ಕೊಂಡ್ವಂತೆ. ಟೋಟಲ್ ಬಂದು ಗೈಸ್, ಟೋಟಲ್ಲು ನೂರ ಎಂಟು ಹುಳಗಳು ಬುದ್ಧ ತಲೆ ಮೇಲೆ ಬಂದು ಕುತ್ಕೊಂಡ್ವಂತೆ. ಯಾಕೆ ಅಂತಂದ್ರೆ ಅವರು ತಪಸ್ಸು ಕೂತಿದ್ದಾಗ ಆ ಬಿಸಿಲು ಹೀಟ್ಗೆ ಹೀಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ತಣ್ಣಗಿರ್ಲಿ ಅಂತ ಹೇಳ್ಬಿಟ್ಟು ಬುದ್ಧ ತಲೆ ಮೇಲೆ ಬಂದು ಕುತ್ಕೊಂಡ್ವಂತೆ. ಹೆಂಗ್ ಹೆಂಗ್ ತಣ್ಣಗಿರ್ತದೆ ಅಂತಂದ್ರೆ ಗೈಸ್, ಇವಾಗ ಬಸವ ಹುಳಗಳು ಹಿಂಗೆ ಓಡಾಡಿದ್ರೆ ಅದು ಹೋಗಿರೋ ಜಾಗದಲ್ಲೆಲ್ಲ ಒಂದು ಮಾರ್ಕ್ ಬರುತ್ತೆ ನೋಡಿ, ವಾಟರ್ ಥರ ನೀರು ನೀರು ಚೆಲ್ಕೊಂಡು ಹೋಗಿರೋ ಥರ ಮಾರ್ಕ್ ಇರುತ್ತೆ. ನೋಡಿರ್ತೀರ, ಆ ಹುಳ ನೋಡಿರೋರು ಪ್ರತಿಯೊಬ್ಬರು ನೋಡೇ ನೋಡಿರ್ತೀರ ಆ ಹುಳಗಳನ್ನ. ಆ ಆ ತಣ್ಣಗಿರೋದು ಹೋಗುತ್ತಲ್ಲ, ಅದು ಮಾರ್ಕ್ ಬೀಳುತ್ತೆ ನೋಡಿ ಆ ಹುಳ. ಆ ಕೋಲ್ಡು ಬುದ್ಧಂಗೆ ತಣ್ಣಗಿರ್ಲಿ ಅಂತ ಹೇಳ್ಬಿಟ್ಟು ಟೋಟಲ್ಲು ನೂರ ಎಂಟು ಹುಳಗಳು ಬುದ್ಧ ತಲೆ ಮೇಲೆ ಕುತ್ಕೊಂಡ್ವಂತೆ ಗೈಸ್. ಸೊ ಈ ವಿಷಯ ಸೀರಿಯಸ್ ಆಗಿ ನನಗೆ ಸೆಕ್ಯೂರಿಟಿ ಫೀಲ್ಡ್ ಆಫೀಸರ್ ಹೇಳೋ ತನಕ ಸೀರಿಯಸ್ ಆಗಿ ನನಗಂತೂ ಗೊತ್ತಿರಲಿಲ್ಲ ಗೈಸ್. ಅವ್ರು ಹೇಳಿದ್ಮೇಲೆ ನಾನು ತಿಳ್ಕೊಂಡಂಗಾಯ್ತು. ನಿಮಗೂ ಗೊತ್ತಿದ್ರೆ ಈ ವಿಷಯ ನನಗೆ ಮುಂಚೆನೇ ಗೊತ್ತಿತ್ತು ಅಂತ ಹೇಳ್ಬಿಟ್ಟು ಒಂದೇ ಒಂದು ಕಮೆಂಟ್ ಮಾಡಿ. ಇಲ್ಲ ಗೊತ್ತಿಲ್ಲದಿರೋರಾದರೆ ಈ ವಿಡಿಯೋ ನೋಡಿ ತಿಳ್ಕೊಳ್ಳಿ ಗೈಸ್. ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ. ಈ ವಿಡಿಯೋ ಜಾಸ್ತಿ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you all, love you, bye bye.